ನನಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಸರ್ ಜೊತೆ ನಾನು ಒಂದು ಪ್ರೋಗ್ರಾಮ್ ಕೊಡ್ಬೇಕಾದ್ರೆ ಅವರು ಬಹಳ ಒಂದು ಒಳ್ಳೆ ಮಾತು ಹೇಳಿದ್ರು. ದಯವಿಟ್ಟು ನೀನೇನು ಮಕ್ಕಳಿಗೆ ವಲಸೆ ಕಾರ್ಮಿಕರ ಮಕ್ಕಳಿಗೆ ಪಾಠ ಮಾಡ್ತಿದ್ದಿಲ್ಲ, ಅವ್ರಿಗೆ ಇಂಗ್ಲೀಷಲ್ಲಿ ಕಲಿಸು. ನಾಲೆಡ್ಜ್ ಏನಿರುತ್ತೋ ಬಿಡ್ತೋ secondary, first they should able to speak in English.
ಇತ್ತೀಚೆಗೆ ತಾವೊಂದು ವೇದಿಕೆ ಮೇಲೆ ಒಂದು ಸಂಕೋಚಕ್ಕೆ ಈಡಾಗ್ತೀರಾ. ಏನ್ ಹೇಳ್ತೀರಾ ಅಂತಂದ್ರೆ Kannada ಅನ್ನದ ಭಾಷೆ ಆಗ್ಬೇಕು ಅಂತ ಹೇಳಿ ಹೇಳ್ತೀರಾ. ಯಾಕೆ Kannada ಅನ್ನದ ಭಾಷೆ ಆಗಿಲ್ಲ ಅಂತ ನಿಮ್ಗೆ ಇನ್ನೂ ಅನ್ಸುತ್ತೆ? ಯಾಕೆ ಹೆಂಗ ನೀವು ಆ ಮಾತನ್ನ ಸಮರ್ಥಿಸ್ಕೊಂತೀರಾ ಅಂತ?
ಹೌದು, ಮೊನ್ನೆ ಅಂದ್ರೆ ಒಂದು Kannada ಉಪನ್ಯಾಸ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, Kannada ಭಾವದ ಭಾಷೆಯಾಗಿದೆ, ಅದು ಅನ್ನದ ಭಾಷೆ ಆಗ್ಬೇಕಂತೇಳಿ. ಅದಕ್ಕೆ ಶ್ರೇಷ್ಠ ಸಾಹಿತಿಗಳಾದಂತಹ ಬಂಡಾಯ ಲೇಖಕರಂತ ಬರಗೂರು ರಾಮಚಂದ್ರಪ್ಪ ಸರ್ ಅವರು, ಇಲ್ಲ ಇಂಗ್ಲಿಷ್ ಅಂತಕ್ಕಂಥದ್ದು, ಇದು ಇಂಗ್ಲಿಷ್ ಅಂತಕ್ಕಂಥದ್ದು ಅನ್ನದ ಭಾಷೆ ಅಂತಕ್ಕಂಥದ್ದು ಭ್ರಮೆ ಅಂತಂದ್ರು. ಬಹುಶಃ ಅದು ಅವರ ನೆಲೆಗಟ್ಟಿನಲ್ಲಿ ಸರಿ ಇರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ನನ್ನ ನೆಲೆಗಟ್ಟಿನಲ್ಲಿ ಹೇಳ್ಬೇಕಾದ್ರೆ ನಾನು ಹುಟ್ಟಿನಿಂದಲೇ ಕನ್ನಡಿಗ, ನನ್ನದು ಪೂರ್ತಿ Kannada ಮಾಧ್ಯಮ ಶಿಕ್ಷಣ.
ನಾವು Kannada ಮಾಧ್ಯಮದಲ್ಲಿ ಓದಿ ಅವ್ರಿಗೆ ಇಂಗ್ಲಿಷ್ ಮೀಡಿಯಂ ಬರಬೇಕು ಅಂತಂದಾಗ ಒಂದಷ್ಟು ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ.
ನಿಜ.
ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನಾಗಿದೆ ಅಂತಂದ್ರೆ Kannada ಮಾಧ್ಯಮದಲ್ಲಿ ಓದುವಂಥವ್ರಿಗೆ ಬೇರೆ ರೀತಿಯ ಪದಗಳು ಸಿಗ್ತವೆ, ಇಂಗ್ಲಿಷ್ ಮೀಡಿಯಂ ಬಂದಾಗ ಅದು ಕಂಪ್ಲೀಟ್ ಪದಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಬೋದು ಜನ ಮಕ್ಕಳು?
ಇಲ್ಲ, ಇದನ್ನ ಒಬ್ಬ ಕಲೋನಿಯಲಿಸ್ಟ್ ಅಂತ ಒಬ್ಬ ವಸಾಹತುಶಾಹಿ ವಿಮರ್ಶಕ ಅಂತ ಬರ್ತಾರೆ ಅವರು. ಅವ್ರು ಹೇಳ್ತಾರೆ, Kannada ಮಾಧ್ಯಮ ವಿದ್ಯಾರ್ಥಿಗಳು ವಿಶೇಷವಾಗಿ 7ನೇ ತರಗತಿ ಇವರು Kannada ಓದಿ 8ನೇ ತರಗತಿಗೆ ಇಂಗ್ಲಿಷ್ ಹೋಗ್ತಾರಲ್ಲ, ಆ ಒಂದು ಸಂಘರ್ಷ ಇದೆಯಲ್ಲ, ಅದನ್ನು ಅನುಭವಿಸಬೇಕು ಹೊರತು ಬಾಯಲ್ಲಿ ಹೇಳಕ್ಕಾಗಲ್ಲ. ಹೀಗೆ ಈ ಸಂಘರ್ಷವನ್ನು ತಪ್ಪಿಸ್ಬೇಕು ಅಂತಂತಂದ್ರೆ
ಮತ್ತೊಂದು ಮುಂದಿನ ಪ್ರಶ್ನೆ ಬರಕು ಅಂತಂದ್ರೆ, ನಾವು Kannada ಮಾಧ್ಯಮದಲ್ಲಿ ಓದಿ ಎಷ್ಟೋ ಜನ ಮಕ್ಕಳು ಏನಾಗುತ್ತೆ ಇವತ್ತಿಗೆ Kannada ಮಾಧ್ಯಮದಲ್ಲಿ ಓದಿರ್ತಾರೆ, ಅವ್ರಿಗೆ ಇಂಗ್ಲಿಷ್ ಮೀಡಿಯಂ ಬರಬೇಕು ಅಂತಂದಾಗ ಒಂದಷ್ಟು ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ.
ನಿಜ.
ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನಾಗಿದೆ ಅಂತಂದ್ರೆ Kannada ಮಾಧ್ಯಮದಲ್ಲಿ ಓದುವಂಥವ್ರಿಗೆ ಬೇರೆ ರೀತಿಯ ಪದಗಳು ಸಿಗ್ತವೆ, ಇಂಗ್ಲಿಷ್ ಮೀಡಿಯಂ ಬಂದಾಗ ಅದು ಕಂಪ್ಲೀಟ್ ಪದಗಳು ಚೇಂಜ್ ಆಗ್ತಾ ಹೋಗುತ್ತೆ. ಇದನ್ನು ಬ್ಯಾಲೆನ್ಸ್ ಮಾಡಬೇಕು. ನನಗೂ ಇದು ಆಗಿದೆ, ನನಗೂ ಈ ನನ್ನ ಚಿಕ್ಕ ವಯಸ್ಸಲ್ಲಿ ನನಗೂ ಸಮಸ್ಯೆ ಇದಾಗಿತ್ತು. ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಬೋದು ಜನ ಮಕ್ಕಳು ಅನ್ನೋಂಥದ್ದು ನಿಮಗೆ ಗೊತ್ತಿದ್ರೆ ಅದು.
ಇಲ್ಲ, ಇದನ್ನ ಒಬ್ಬ ಕಲೋನಿಯಲಿಸ್ಟ್ ಅಂತ ಒಬ್ಬ ವಸಾಹತುಶಾಹಿ ವಿಮರ್ಶಕ ಅಂತ ಬರ್ತಾರೆ ಅವರು. ಅವ್ರು ಹೇಳ್ತಾರೆ, ಛಿದ್ರ ವ್ಯಕ್ತಿತ್ವ ಅಂತಾರೆ ಇದನ್ನ, ಛಿದ್ರ ವ್ಯಕ್ತಿತ್ವ. ಅಥವಾ ಇದನ್ನ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಕಪ್ಪು ಬಣ್ಣ ಕೆಂಪು ಮುಖವಾಡ.
ಓಕೆ.
ಹೇಗೆ ಕಪ್ಪು ಬಣ್ಣ ಅಂತಂದ್ರೆ, ನಾವು ಮೂಲತಃ ಕಪ್ಪು ಬಣ್ಣದವರು, ಅಂದ್ರೆ ಗೋಧಿ ಬಣ್ಣದವರು. ನಾವು ಬಿಳಿಯರ ವೇಷವನ್ನು ಮುಖವಾಡ ಹಾಕೊಂತೀವಿ. ಅತ್ತಾಗ ಬಿಳಿಯರ ಹತ್ರನೂ ಅವರು ನಮ್ಮ ಹತ್ರ ನಮ್ಮವ್ರ ಅಂತ ಕರ್ಕೊಳ್ಳಲ್ಲ, ಇತ್ತಾಗ ಕರಿಯರು ಸಹ ನಮ್ಮನ್ನು ಅಂತ ಅನ್ಕೊಳ್ಳಲ್ಲ. ಹೀಗೆ ಛಿದ್ರ ವ್ಯಕ್ತಿತ್ವ, ಬಾಹ್ಯದಲ್ಲಿ ಒಂದು, ಅಂತರಂಗದಲ್ಲಿ ಒಂದು. Kannada ಮಾಧ್ಯಮ ವಿದ್ಯಾರ್ಥಿಗಳು ವಿಶೇಷವಾಗಿ 7ನೇ ತರಗತಿ ಇವರು Kannada ಓದಿ 8ನೇ ತರಗತಿಗೆ ಇಂಗ್ಲಿಷ್ ಹೋಗ್ತಾರಲ್ಲ, ಆ ಒಂದು ಸಂಘರ್ಷ ಇದೆಯಲ್ಲ, ಅದನ್ನು ಅನುಭವಿಸಬೇಕು ಹೊರತು ಬಾಯಲ್ಲಿ ಹೇಳಕ್ಕಾಗಲ್ಲ.
ನಾನು ಅದೇ ಅನುಭವಿಸಿದೆ ಸರ್.
ನಿಜ.
ಸೊ ನೀವು ಅವರೆಲ್ಲರ ಪ್ರತಿನಿಧಿಯಾಗಿ ಕುಂತ್ಕೊಂಡಿದ್ದೀರ ಅಂತ ನನ್ನ ಭಾವ. ಹೀಗೆ ಈ ಸಂಘರ್ಷವನ್ನು ತಪ್ಪಿಸಬೇಕು ಅಂತಂತಂದ್ರೆ ಒಂದು ಮೊದಲಿಂದಲೂ ಏನ್ ಮಾಡ್ಬೇಕು, ಇಂಗ್ಲಿಷ್ ಮೀಡಿಯಂ ಶಿಕ್ಷಣವನ್ನು ಕೊಡಬೇಕು, ಅಥವಾ ಅವನು ಪೂರ್ತಿ Kannada ಶಿಕ್ಷಣ ಪಡ್ಕೊಳಕ್ಕಾದ್ರೆ ಬಿಡಬೇಕು. ಆದ್ರೆ ನಾವು ಬಾಲ್ಯದಲ್ಲಿ ಕಲಿತಕ್ಕಂತಹ ಏನು ಶಿಕ್ಷಣ ಇದೆಯಲ್ಲ ಅದು ಅಂತಿಮ ಮತ್ತು ದೀರ್ಘವಾಗಿ ಪರಿಣಾಮ ಬೀರ್ತಕ್ಕಂಥದ್ದು. ಸೊ ನಾವು ಬಾಲ್ಯದಲ್ಲಿ ಕನ್ನಡವನ್ನು ಕಲಿತು ಯೌವನದಲ್ಲಿ ಇಂಗ್ಲಿಷ್ ಹೋದಾಗ ಅದರ ತಾಕಲಾಟಗಳು ಮತ್ತು ತೊಳಲಾಟಗಳಿದೆಯಲ್ಲ ಅದು ವ್ಯಕ್ತಿಯ ಮೇಲೆ ಅಪಾರವಾದ ಪ್ರಭಾವ ಬೀರುತ್ತೆ. ನನಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಸರ್ ಜೊತೆ ನಾನು ಒಂದು ಪ್ರೋಗ್ರಾಮ್ ಕೊಡ್ಬೇಕಾದ್ರೆ ಅವರು ಬಹಳ ಒಂದು ಒಳ್ಳೆ ಮಾತು ಹೇಳಿದ್ರು. ದಯವಿಟ್ಟು ನೀನೇನು ಮಕ್ಕಳಿಗೆ ವಲಸೆ ಕಾರ್ಮಿಕರ ಮಕ್ಕಳಿಗೆ ಪಾಠ ಮಾಡ್ತಿದ್ದಿಲ್ಲ, ಅವ್ರಿಗೆ ಇಂಗ್ಲೀಷಲ್ಲಿ ಕಲಿಸು. ನಾಲೆಡ್ಜ್ ಏನಿರುತ್ತೋ ಬಿಡ್ತೋ secondary, first they should able to speak in English. So ಇಂಗ್ಲೀಷಲ್ಲಿ ಮಾತಾಡೋದ್ರಿಂದ ಅಟ್ಲೀಸ್ಟ್ ಒಂದು ಲೆವೆಲ್ಗೆ ಕಾನ್ಫಿಡೆನ್ಸ್ ಆದ್ರೂ ಬರುತ್ತೆ. ಸೊ ನನಗೆ ನಾನು 10th Kannada medium ಓದಿ PUC English medium ಹೋದಾಗ ನನಗೆ ಎಲ್ಲೋ ಒಂದು ರೀತಿಯಲ್ಲಿ ಆ ಒಂದು ನೀರಿನಲ್ಲಿ ಇದ್ದಂತಹ ಮೀನನ್ನು ತಂದು ದಡಕ್ಕೆ ಬಿದ್ದಾಗ ಏನು ಹೇಗೆ ವಿಲವಿಲ ಒದ್ದಾಡುತ್ತಲ್ಲ ಹಾಗೆ ವಿಲವಿಲ ಒದ್ದಾಡ್ಬಿಟ್ಟಿದ್ದೀನಿ. ಸೊ ಒಂದು ರೀತಿಯಲ್ಲಿ ಕೀಳಿರಿಮೆ, ಸಂಕೋಚ, ಅರ್ಥ ಆಗದಂತಹ ಕಾನ್ಸೆಪ್ಟ್ಗಳು, ಹೇಳಿಕೊಳ್ಳದಂತಹ ಮನಸ್ಥಿತಿಗಳು, ಇದರ ಜೊತೆಗೆ ಕಂಡುಬರುವ ಒಂದಿಷ್ಟು ವ್ಯವಸ್ಥೆಯ ಲೋಪದೋಷಗಳು, ಇವೆಲ್ಲವೂ ಕೂಡಿ ಒಂದು ಭವಿಷ್ಯಕ್ಕೆ ನನಗೆ ಮಾರಕವಾಗಿಬಿಡ್ತು. ಸೊ ಅದಕ್ಕೆ ನನ್ನಲ್ಲಿ ಆ PUCಯಲ್ಲಿ ಫಸ್ಟ್ PUC fail, second PUC fail ನಂದು. ಸೊ ಹೀಗೆ ನಮ್ಮ ಒಂದು ಶೈಕ್ಷಣಿಕ ಹಿನ್ನಡೆಗೆ ಈ ಒಂದು ಭಾಷಾಂತರಗಳಿದೆಯಲ್ಲ ಇದು ಒಂದು ರೀತಿಯಲ್ಲಿ ಕಾರಣ ಆಗುತ್ತೆ ಅನ್ನೋದು ನನ್ನ ಭಾವ.
ಓಕೆ, ಈ ಮಾತಿಗೆ ಒಂದು ಪೂರಕವಾಗಿ ತಗೊಳಕ್ ಹೋದ್ರೆ ಇತ್ತೀಚೆಗೆ ತಾವೊಂದು ವೇದಿಕೆ ಮೇಲೆ ಒಂದು ಸಂಕೋಚಕ್ಕೆ ಈಡಾಗ್ತೀರಾ. ಯಾಕೆಂದ್ರೆ ತಾವೇನೋ ಒಂದು ಮಾತಾಡ್ತೀರಾ, ಏನ್ ಹೇಳ್ತೀರಾ ಅಂತಂದ್ರೆ Kannada ಅನ್ನದ ಭಾಷೆ ಆಗ್ಬೇಕು ಅಂತ ಹೇಳಿ ಹೇಳ್ತೀರಾ. ಯಾಕೆ Kannada ಅನ್ನದ ಭಾಷೆ ಆಗಿಲ್ಲ ಅಂತ ನಿಮ್ಗೆ ಇನ್ನೂ ಅನ್ಸುತ್ತೆ? ಯಾಕೆ ಹೆಂಗ ನೀವು ಆ ಮಾತನ್ನ ಸಮರ್ಥಿಸ್ಕೊಂತೀರಾ ಅಂತ?
ಹೌದು, ಮೊನ್ನೆ ಅಂದ್ರೆ ಒಂದು Kannada ಉಪನ್ಯಾಸ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, Kannada ಭಾವದ ಭಾಷೆಯಾಗಿದೆ, ಅದು ಅನ್ನದ ಭಾಷೆ ಆಗ್ಬೇಕಂತೇಳಿ. ಅದಕ್ಕೆ ಶ್ರೇಷ್ಠ ಸಾಹಿತಿಗಳಾದಂತಹ ಬಂಡಾಯ ಲೇಖಕರಂತ ಬರಗೂರು ರಾಮಚಂದ್ರಪ್ಪ ಸರ್ ಅವರು, ಇಲ್ಲ ಇಂಗ್ಲಿಷ್ ಅಂತಕ್ಕಂಥದ್ದು, ಈ ಇಂಗ್ಲಿಷ್ ಅಂತಕ್ಕಂಥದ್ದು ಅನ್ನದ ಭಾಷೆ ಅಂತಕ್ಕಂಥದ್ದು ಭ್ರಮೆ ಅಂತಂದ್ರು. ಬಹುಶಃ ಅದು ಅವರ ನೆಲೆಗಟ್ಟಿನಲ್ಲಿ ಸರಿ ಇರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ನನ್ನ ನೆಲೆಗಟ್ಟಿನಲ್ಲಿ ಹೇಳ್ಬೇಕಾದ್ರೆ ನಾನು ಹುಟ್ಟಿನಿಂದಲೇ ಕನ್ನಡಿಗ, ನನ್ನದು ಪೂರ್ತಿ Kannada ಮಾಧ್ಯಮ ಶಿಕ್ಷಣ. ನೆಕ್ಸ್ಟ್ UPSC ಪರೀಕ್ಷೆಯನ್ನ ಪಾಸ್ ಮಾಡಿದ್ದು ನಾನು Kannada ಮಾಧ್ಯಮದಲ್ಲೇ. ಸೊ ಕನ್ನಡದ ಬಗ್ಗೆ ಮಾತಾಡೋಕ್ಕೂ ನನಗೊಂದಿಷ್ಟು ಅಧಿಕಾರ ಇದೆ ಅನ್ನೋದು ನನ್ನ ಭಾವ. ಅದು ವಿನಮ್ರತೆಯಿಂದ ಸಹ ಹೇಳ್ತಾ ಇದ್ದೀನಿ. ಕನ್ನಡದ ಬಗ್ಗೆ ನಾನೊಬ್ಬ ಅಂಬಾಸಿಡರ್ ಅಂತ ನಾನು ಭಾವಿಸ್ತೀನಿ. ಒಬ್ಬ ಕನ್ನಡದ ಅಂಬಾಸಿಡರ್ ಆಗಿ ನಾನು ಹೇಳ್ತಾ ಇದ್ದೀನಿ. ಇವತ್ತು UPSC ನಾನು ಪರೀಕ್ಷೆ ಪಾಸ್ ಮಾಡಿದಂತ ಇದರಲ್ಲಿ ನಮಗೆ ಕನ್ನಡದಲ್ಲಿ ಪುಸ್ತಕಗಳಿಲ್ಲ, ಕನ್ನಡದಲ್ಲಿ ಕೋಚಿಂಗ್ ಇಲ್ಲ, ಕನ್ನಡದಲ್ಲಿ ಗೈಡ್ ಮಾಡೋಕೆ ಗೈಡ್ ಇಲ್ಲ, ಕನ್ನಡದಲ್ಲಿ ಟೆಸ್ಟ್ ಸೀರೀಸ್ ಇಲ್ಲ, ನಂತರದಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆನೇ ಬರುವುದಿಲ್ಲ. ಸೊ ಕನ್ನಡವೂ ಸಹ ಒಂದು ಆ ಒಂದು 8ನೇ ಅನುಸೂಚಿಯಲ್ಲಿ ಕಂಡು ಬರುವ ಒಂದು ಅಧಿಕೃತವಾದ ಭಾಷೆಯಾಗಿದೆ. ಕನ್ನಡಿಗರು ಸಹ 6ರಿಂದ 7 ಕೋಟಿ ಜನಸಂಖ್ಯೆ ಇದ್ದಾರೆ. ಈ 6ರಿಂದ 7 ಕೋಟಿ ಅಂದ್ರೆ ಯುರೋಪಲ್ಲಿ ಸುಮಾರು ಒಂದು 4ರಿಂದ 5 ಕಂಟ್ರಿ ಆಗುತ್ತೆ. ಸೊ ಇಂತಹ ಒಂದು 4-5 ಕಂಟ್ರಿಗಳ ಸಮಾಗಮವಾಗಿರುವ ಕರ್ನಾಟಕದ ಜನತೆಗೆ Kannada ಪ್ರಶ್ನೆ ಪತ್ರಿಕೆ ಇಲ್ಲ.
ಸೊ ನಾವು ಇಂಗ್ಲಿಷ್ ಅನ್ನು ಓದಿ ಕನ್ನಡದಲ್ಲಿ ಬರಿಬೇಕಾದಂತಹ ಒಂದು ದ್ವಂದ್ವ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ. ಸೊ ನನಗೆ ಇಂಗ್ಲಿಷಲ್ಲಿ ಓದಿದಾಗ ಜಾಸ್ತಿ ಮೆಟೀರಿಯಲ್ ಸಿಗ್ತಿತ್ತು, ಇವ್ಯಾಲ್ಯೂಯೇಟ್ ಮಾಡಕ್ ಸಿಗ್ತಾ ಇದ್ರೆ. ನನಗೆ ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ, ನನಗೆ ನಾನೇ ಸ್ವಯಂಭೂವಾಗಿ ಇವ್ಯಾಲ್ಯೂಯೇಟ್ ಮಾಡ್ಕೊತಿದ್ದೆ ಒಂದಾದ್ರೆ. ನಂತರದಲ್ಲಿ ನಾವು ಈಗ MNC ಕಂಪನೀಸ್ಗಳಿಗೆ ಹೋದಾಗ ಅವ್ರು ಕೇಳೋದೇ ಫಸ್ಟ್ ಇಂಗ್ಲಿಷ್.
ಹೌದು.
ಸೊ ನನ್ನ ಪ್ರಕಾರ ಫಸ್ಟ್ ಮನುಷ್ಯ ಉಳಿಬೇಕು. ಮನುಷ್ಯ ಉಳಿಬೇಕಂದ್ರೆ ಅವ್ನಿಗೆ ಅನ್ನ ಸಿಗ್ಬೇಕು.
ನಿಜ.
ಮನುಷ್ಯ ಉಳಿದ್ರೆ ಅವನು ಭಾಷೆನ ಉಳಿಸ್ತಾನೆ. ಸೊ ನಮಗೆ ಇವತ್ತು ಫಸ್ಟ್ ಅನ್ನ ಸಿಗಬೇಕು, ನಂತರದಲ್ಲಿ ಕನ್ನಡವನ್ನು ಉಳಿಸುವಂತಹ ಕಾರ್ಯಕ್ರಮ ಬೇಕು. ನಾನು ನಿಜವಾದ ಕನ್ನಡಿಗ, ಆದರೆ ವಾಸ್ತವ ಸ್ಥಿತಿಯಲ್ಲಿ ಇವತ್ತೆಲ್ಲ ನಾವು ನೋಡ್ಬೋದು. ನೀವು ಮೊನ್ನೆ ತಾನೇ ಸಿಂಗಾಪುರಕ್ಕೆ ಹೋಗಿ ಬಂದಿದ್ದೀರಾ, Kannada ಸಮ್ಮೇಳನಕ್ಕೆ ಹೋಗಿ ಬಂದಿದ್ದೀರಾ. ಸಿಂಗಾಪುರದಲ್ಲಿ ಸೆಟ್ಲ್ ಆದವರು ಅವರು ಅನ್ನವನ್ನು ಹೇಗೆ ಕಂಡುಕೊಂಡ್ರು? ಕನ್ನಡದಿಂದ ಕಂಡುಕೊಂಡ್ರ, ಇಂಗ್ಲಿಷಿಂದ ಕಂಡುಕೊಂಡ್ರ?
ಇಂಗ್ಲಿಷ್.
ಇಂಗ್ಲಿಷಿಂದ ಕೊಂಡ್ಕೊಂಡ್ರು. ಸೊ ಇಂಗ್ಲಿಷಿಂದ ಅನ್ನವನ್ನು ಕೊಂಡುಕೊಂಡವರು ಇವತ್ತು Kannada ಭಾಷೆಯನ್ನು ಉಳಿಸುವಂತಹ ಸತ್ಕಾರ್ಯ, ಮಹತ್ಕಾರ್ಯ ಮತ್ತು ಒಂದು ಭಗೀರಥ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಈ ಒಂದು ವೇದಿಕೆಯ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸೊ ನನ್ನ ಉದ್ದೇಶ ವಾಸ್ತವವನ್ನು ಮಾತಾಡುವುದು ಹೊರತು ಕೇವಲ Kannada ಅಂತಕ್ಕಂಥದ್ದು ಭಾಷಣದ ಸರಕಾಗಬಾರದು. ಇದು ಕೇವಲ ನಾವು ನವೆಂಬರ್ನಲ್ಲಿ ಮಾತಾಡುವ ನವೆಂಬರ್ ನಾಯಕರಾಗಬಾರದು. 11 ತಿಂಗಳು ನಿದ್ದೆ, 1 ತಿಂಗಳು ಎದ್ದೆ ಅಂತಕ್ಕಂತಹ ಒಂದು ಚಿಂತನೆ ಸಹ ನಮ್ಮದಾಗಬಾರದು.
ನಿಜ.
ಸೊ Kannada ಅಂತಕ್ಕಂಥದ್ದು ಭಾವದ ಭಾಷೆ ಆಗುವ ಜೊತೆಗೆ ಅನ್ನದ ಭಾಷೆ ಆದಾಗ ನಮ್ಗೆ ಈಗ ವಾಸ್ತವ ಬಹುಶಃ ಹೇಳ್ಬೋದು ನೀವು, ಸರ್ ಜಪಾನ್ನಲ್ಲಿ ಜಪಾನ್ ಭಾಷೆ ಇದೆ, ಚೀನಾದಲ್ಲಿ ಮ್ಯಾಂಡ್ರಿನ್ ಭಾಷೆ ಇದೆಯಲ್ಲ, ಅವರೆಲ್ಲ ಇಂಗ್ಲಿಷ್ ಇಲ್ಲದೆ ಸಮರ್ಥನೆ ಮಾಡ್ಕೊಂಡಿದಾರಲ್ಲ ಅಂತ ಕೇಳ್ಬೋದು.
ನನ್ನ ಪ್ರಶ್ನೆ ಇತ್ತು, ಹೇಗಿತ್ತು ಪ್ರಶ್ನೆ.
ಹಾ ಸರ್, ಅಲ್ಲಿನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿತಾಸಕ್ತಿಗಳು ಬೇರೆ ಇದಾವೆ. ನಮ್ಮದು ನಮ್ಮ ಭಾರತೀಯ ಮತ್ತು ಕನ್ನಡಿಗರ ಸಂಸ್ಕೃತಿ ಏನಪ್ಪಾ ಅಂತಂದ್ರೆ ಮತ್ತೊಂದು ಸಂಸ್ಕೃತಿಗೆ ಈಸಿಯಾಗಿ ಒಗ್ಗಿಕೊಳ್ತೀವಿ ನಾವೆಲ್ಲ. ಸೊ ಆದ್ರೆ ಆ ಒಂದು ಸಾಂಸ್ಕೃತಿಕ ಗಟ್ಟಿತನ ಇದೆಯಲ್ಲ, ಚೈನಾ ಮತ್ತು ಜಪಾನ್ ಇರ್ತಕ್ಕಂಥ ಸಾಂಸ್ಕೃತಿಕ ಗಟ್ಟಿತನ ಇದೆಯಲ್ಲ, ಆ ಗಟ್ಟಿತನ ನಮ್ಮಲ್ಲಿ. ನಾವು ಮೂಲತಃ ಉದಾರವಾದಿಗಳು. ನಮಗೆ ನೋಡಿ, ನಾವು ಹಿಂದೂ ಧರ್ಮವನ್ನು ಒಪ್ಕೊಂಡ್ವಿ, ಜೈನ ಧರ್ಮವನ್ನು ಒಪ್ಕೊಂಡಿವಿ, ಬೌದ್ಧ ಧರ್ಮವನ್ನು ಒಪ್ಕೊಂಡಿವಿ, ಕ್ರಿಶ್ಚಿಯಾನಿಟಿಯನ್ನು ಒಪ್ಕೊಂಡಿವಿ, ಇಸ್ಲಾಂ ಧರ್ಮವನ್ನು ಒಪ್ಕೊಂಡಿವಿ, ನಂತರದಲ್ಲಿ ಯಹೂದಿ ಧರ್ಮವನ್ನು ಒಪ್ಕೊಂಡಿವಿ. ನಮ್ಮದು ತಿರಸ್ಕಾರದ ಮನಸ್ಥಿತಿ ಅಲ್ಲ, ಪುರಸ್ಕಾರದ ಮನಸ್ಥಿತಿ. ಈಗ ಇಂಗ್ಲಿಷ್ ಭಾಷೆಯನ್ನು ಸಹ ಒಪ್ಕೊಂಡಿದ್ದೀವಿ. ಈಗ 200 ವರ್ಷದ ಇಂಗ್ಲಿಷ್ ಭಾಷೆಯ ಪ್ರಭಾವವನ್ನು ನಾನು ಕೇವಲ 2-3 ವರ್ಷದಲ್ಲಿ, 10 ವರ್ಷದಲ್ಲಿ ತೆಗೆದಾಕ್ತೀನಿ ಅಂತಕ್ಕಂಥದ್ದು ತಪ್ಪಾಗುತ್ತೆ ಮತ್ತು ಅದು ಪ್ರತಿಗಾಮಿ ಅಂತ ನನ್ನ ಭಾವ. ಸೊ ಇಂದಿನ ಜಾಗತಿಕ ಪ್ರಪಂಚದಲ್ಲಿ ಇಂಗ್ಲಿಷ್ ಬೇಕು. ಇಂಗ್ಲಿಷ್ ಜೊತೆಗೆ ಇಂಗ್ಲಿಷನ್ನು ಉಪಯೋಗಿಸಿಕೊಂಡು ನಾವು ಕನ್ನಡವನ್ನು ಉಳಿಸುವಂತಹ ಕಾರ್ಯಕ್ರಮ ಮಾಡಬೇಕಾಗಿದೆ. ಸೊ ಇದು ನನಗೆ ಫಸ್ಟ್ ಏನ್ ಮಾಡಬೇಕು, ನನಗೆ ಅನ್ನ ಕೊಡಬೇಕು. ಅನ್ನ ಕೊಟ್ಮೇಲೆ ನಾನು ಕನ್ನಡಕ್ಕೆ ಹೋರಾಟ ಮಾಡ್ತೀನಿ. ಸೊ ಹೀಗೆ Kannada ಭಾಷೆ ಬಗ್ಗೆ ಅದೊಂದು ಅನ್ನದ ಭಾಷೆ ಆದಾಗ ನನಗೆ ಬಹಳ ಆನಂದ ಆಗಿರ್ತಕ್ಕಂಥದ್ದು ನನ್ನ ಭಾವ. ಮತ್ತೆ ನಾನು UPSC exam clear ಮಾಡಿದಾಗ ಶಿವರಾಮ್ ಸರ್ ಆದ ನಂತರದಲ್ಲಿ ನೀವು ಕ್ಲಿಯರ್ ಮಾಡಿದ್ರಿ, ನಿಮ್ಗೆ ಏನ್ ಅನ್ಸುತ್ತೆ Kannada ಭಾಷೆಯಲ್ಲಿ UPSC exam clear ಮಾಡೋದಕ್ಕೆ ಬಹಳಷ್ಟು ಮಾಧ್ಯಮಗಳು ಕೇಳಿದ್ರು. ನಾನು ಹೇಳಿದ ಅದಕ್ಕೆ ಇಲ್ಲ ಇಲ್ಲ, ಶಿವರಾಮ್ ಸರ್ ಆದ್ಮೇಲೆ ನಂತರ ಬಹಳಷ್ಟು ಜನ ಕನ್ನಡದಲ್ಲಿ ಕ್ಲಿಯರ್ ಮಾಡಿದ್ದಾರೆ, ಅದರ ಆ ಸಾಲಲ್ಲಿ ನಾನು ಒಬ್ಬ. ಬಟ್ ನಾನು ಕನ್ನಡದಲ್ಲಿ ಕ್ಲಿಯರ್ ಮಾಡೋದಕ್ಕೆ ನನಗೇನು ಸಂತೋಷ ಆಗ್ತಾ ಇಲ್ಲ, ವಿಷಾದ ಇದೆ, ಒಂದು ಸಂಕಟ ಇದೆ, ತೀವ್ರ ನೋವಿದೆ. ಏನಕ್ಕೆ ಅಂತಂದ್ರೆ ನಾನು ಯಾರೇ ಅಂದ್ರೆ ಒಂದು ರೀತಿಯಲ್ಲಿ ಬಿರುಗಾಳಿಗೆ ವಿರುದ್ಧ ಗರಿಬಿಚ್ಚ ಹಾರಾಡುವಂತಹ ಸಂಕಷ್ಟ ಸ್ಥಿತಿಯಲ್ಲಿ ನಾನಿದ್ದೆ. ಯಾವುದೇ ತರದ ಒಂದು ಸೌಲಭ್ಯಗಳಿಲ್ಲದೆ ಈ ಒಂದು ದೇಶದ ಒಂದು ಮಹಾನ್ ಪ್ರತಿಭೆಗಳು ಜೊತೆ ಫೈಟ್ ಮಾಡೋದಿದೆಯಲ್ಲ Kannada ಮಾಧ್ಯಮದಲ್ಲಿ, ಒಂದು ರೀತಿಯಲ್ಲಿ ನಾನು ಕೈಯನ್ನು ಕಟ್ಟಿಕೊಂಡು ಆ ಗರಡಿಯ ಪಟ್ಟುಗಳನ್ನು ತೋರಿಸ್ಬೇಕಾಗುತ್ತೆ. ಪುಸ್ತಕಗಳಿಲ್ಲ, ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ. ಸೊ ಅದಕ್ಕೆ ಈ ಒಂದು ಸರ್ಕಾರಗಳು, ಸಂಬಂಧಪಟ್ಟಂತಹ ಸಂಸ್ಥೆಗಳು ಏನ್ ಮಾಡ್ಬೇಕು, ಆ ಒಂದು ಕನ್ನಡವನ್ನು ಉಳಿಸಿ ಬೆಳೆಸಿ ಪೋಷಿಸುವ ಮಹತ್ ಕಾರ್ಯಕ್ಕೆ ಅವರು ಅಣಿಯಾಗಬೇಕಾಗುತ್ತೆ. ಸರ್, ಈಗ ತಾವು ನೋಡ್ಬೋದು, KPSC ಅವರು KAS exam, FDA SD exam ಆ ಒಂದು ಇನ್ಸ್ಟ್ರಕ್ಷನ್ ಮೆನ್ಷನ್ ಮಾಡಿರ್ತಾರೆ. ಏನಂತಂದ್ರೆ, ನಿಮಗೆ Kannada ಪ್ರಶ್ನೆ ಅರ್ಥ ಆಗದಿದ್ದಲ್ಲಿ ಇಂಗ್ಲಿಷ್ ಪ್ರಶ್ನೆಯನ್ನು ನೋಡಿ ಅಂತ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಏನಕ್ಕೆ ಅಂತಂದ್ರೆ ಪ್ರಶ್ನೆಗಳು ಇಂಗ್ಲಿಷ್ ಅಲ್ಲಿ ತಯಾರಾಗುತ್ತೆ, ನಂತರ Kannada ಭಾಷೆ ತರ್ಜುಮೆ ಆಗುತ್ತೆ, ನಂತರ ಟ್ರಾನ್ಸ್ಲೇಟ್ ಆಗುತ್ತೆ.
ಟ್ರಾನ್ಸ್ಲೇಟ್ ಆಗುತ್ತೆ.
ನಾನು ಯಾಕೆ ಕೇಳಬಾರ್ದು ಅಂದ್ರೆ Kannada ಭಾಷೆಯಲ್ಲಿ ಅವು ಪ್ರಶ್ನೆ ತಯಾರಾಗಿ ಇಂಗ್ಲಿಷ್ ಯಾಕೆ ಟ್ರಾನ್ಸ್ಲೇಟ್ ಆಗಬಾರ್ದು ಅಲ್ವಾ?
ಹೌದು.
ಸೊ ಈ ರೀತಿಯ ಒಂದು ವ್ಯವಸ್ಥೆಯೊಳಗೆ ನಾನು ಕೇವಲ ಕನ್ನಡದ ಮೇಲೇನೆ ಅವಲಂಬನೆಯಾಗಿ ನಾನು ಎಕ್ಸಾಮ್ ಪಾಸ್ ಮಾಡ್ತೀನಿ ಅಂತಕ್ಕಂಥದ್ದು ಸಾಧ್ಯ. ಆದ್ರೆ ಅದ್ರ ಜೊತೆಗೆ ಕೆಲವೊಂದು ಬೇನೆಗಳು ಇರ್ತವೆ, ನೋವುಗಳು ಇರ್ತವೆ. ಅದನ್ನು ಸಹಿಸ್ಕೋಬೇಕಂದ್ರೆ ನಾನು Kannada ಮಾಧ್ಯಮದವ್ರಿಗೆ ಬನ್ನಿ ಅಂತ ಹೇಳ್ತೀನಿ.
ಇದಕ್ಕೆ ಏನು ನಿಮ್ಮ ಪ್ರಕಾರ ಇದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಕೊಡಬೇಕು ಅನ್ನೋಂಗಿದ್ರೆ ಏನ್ ಕೊಡ್ಬೋದು ಅಂದ್ಕೊಂತೀರಾ? ಯಾಕೆಂದ್ರೆ ಇಲ್ಲಿ ಏನಾಗುತ್ತೆ ಸರ್, ಈಗ ಸಮಸ್ಯೆಗಳು ಇದಾವೆ, ಮುಂಚೆಯಿಂದ ಬಂದ್ಬಿಟ್ಟಿದೆ ಸಮಸ್ಯೆ. ಯಾವಾಗ ಬ್ರಿಟಿಷ್ನವ್ರು ಬಂದು ಇಲ್ಲಿ ರೂಲ್ ಮಾಡಿ ಹೋದ್ರು, ಅಲ್ಲಿಂದ ಎಷ್ಟು ಅನುಕೂಲಗಳಾಗಿದೆಯೋ ಇಲ್ಲಿರ್ತಕ್ಕಂಥ ಮುಂಚೆ ಇದ್ದಿದ್ದಂತಹ ಏನಿತ್ತು ಮೊದಲು ಬೇರೆನಿತ್ತು, ಆ ಬೇರೆಗೆ ಅಷ್ಟೇ ಏಟು ಅಂತೂ ಬಿದ್ದಿದೆ. ಇಲ್ಲಿ ಮೊದಲು ಇದ್ದಿದ್ದು ಬೇರೆ ಬೇರೆ ಇತ್ತು. ಬ್ರಿಟಿಷ್ನವ್ರು ಬಂದು ಹೋದ ನಂತರ ಅನುಕೂಲತೆಗಳ ಜೊತೆಗೆ ಆ ಹಳೆ ಬೇರುಗಳಿಗೆ ಸಮಸ್ಯೆ ಆಗಿದೆ. ಈ ಹಳೆ ಬೇರುಗಳು ಇಟ್ಕೊಂಡು ನಾವು ಬದುಕಲೇಬೇಕು ಅಂತ ಒಂದಷ್ಟು ಜನ ಇದ್ವಿ. ನಾವು ಹಳೆ ಬೇರೆ ಇಟ್ಕೊಂಡೆ ಬದುಕೋದು. ನಾವು ಒಂದು ಹೊಸದು ಇದ್ರು, ಹೊಸತನ ಇದ್ರು ಕೂಡ ನಮ್ಗೆ ಹಳೆ ಬೇರೆ ನಾವು ಉಳಿಸ್ಕೊಳ್ಬೇಕು ಅಂತ ಆಸೆ ಇದೆ. ಇಲ್ಲಿ ಏನಾಯ್ತು, ದ್ವಂದ್ವ ಸ್ಟಾರ್ಟ್ ಆಗಿದೆ. ಈಗ ನೀವು ಹೇಳ್ದಂಗೆ ಇಂಗ್ಲಿಷ್ ಅಲ್ಲಿ ಪತ್ರಿಕೆ ರೆಡಿ ಆಗಿ ಅದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುತ್ತೆ. Kannada ನಂಗೆ ಅರ್ಥ ಆಗಿಲ್ಲ ಅಂತಂದಾಗ, ಏಕೆಂದ್ರೆ ಟ್ರಾನ್ಸ್ಲೇಷನ್ ಭಾಷೆನೇ ಬೇರೆ, ಮೂಲ ಭಾಷೆನೇ ಬೇರೆ ಆಗುತ್ತೆ. ಬೇರೆ ಎರಡು ಬೇರೆ ಬೇರೆ ಇದ್ದಾಗ ಉಲ್ಟಾ ಬರಕ್ ಆಗ್ತಾ ಇಲ್ಲ.
ಹೌದು ಹೌದು
ಯಾಕೆಂದ್ರೆ ಪ್ರಶ್ನೆ ಪತ್ರಿಕೆ ತಯಾರಿಸೋದೇ ಬೇರೆಯವರು, ಕನ್ನಡಿಗರಲ್ಲ.
ಹೌದು. ಹ್ಮ್
ಅಥವಾ ಕನ್ನಡಿಗರೇ ತಯಾರಿಸಿದ್ರು ಅದು ಇಂಗ್ಲೀಷಲ್ಲಿ ಮಾಡ್ತಾರೆ.
ಹ್ಮ್
ನಾನು ಕೇಳ್ತಾರಂಥದ್ದು ಇದೇ ಪ್ರಶ್ನೆಯನ್ನ ನಾನು ಕೇಳೋಂಥ ಪ್ರತಿಯೊಂದಳು ಇದು ಹಬ್ಬಿದೆ.
ಹ್ಮ್
ಬರೀ ನಮ್ಗೆ UPSC exam ಒಂದೇ ಅಲ್ಲ, ಬೇರೆ ಎಲ್ಲ ವಿಚಾರದಲ್ಲೂ ಅದು ಹಬ್ಬಿದೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಏನಾದ್ರೂ ಒಂದು ಸೊಲ್ಯೂಷನ್ ಕೊಡಬಹುದು ಅನ್ನೋ ಥರ ಏನಾದ್ರು ಇದೆಯಾ ನಿಮ್ಗೆ?
ಸರ್, ಖಂಡಿತ ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ಪರಿಹಾರ ಇದ್ದೇ ಇರುತ್ತೆ ಸರ್.
ಹಾ
ಕರ್ನಾಟಕ ಸರ್ಕಾರದ ಅಧಿಕೃತ ಸಂಸ್ಥೆಗಳು ಈಗಿದಾವೆ, KPS ಇರ್ಬೋದು, Kannada ಭಾಷಾ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು. ಇವರೆಲ್ಲರೂ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕಂತ ಒಂದು ಮನವಿ ಮಾಡ್ಕೊಳ್ತೀನಿ. ಹೇಗೆ ಅಂದ್ರೆ, ಎಕ್ಸಾಂಪಲ್ ಸರ್, ನೀವು ಪ್ರಶ್ನೆ ಪತ್ರಿಕೆನ ಕನ್ನಡದಲ್ಲಿ ತಯಾರು ಮಾಡಿ.
ಹ್ಮ್
ಈಗ ಮೊನ್ನೆ ನಡೆದಂತಹ KAS ಪರೀಕ್ಷೆಯಲ್ಲಿ ಇಂಗ್ಲಿಷ್ ಅಲ್ಲಿ ಡ್ರೈನೇಜ್ ಅಂತ ಬಂದ್ರೆ ಅದು ಕನ್ನಡದಲ್ಲಿ ನದಿ ವ್ಯವಸ್ಥೆ ಆಗ್ಬೇಕು. ಆದ್ರೆ ಭಾಷಾಂತರದಲ್ಲಿ ತಪ್ಪಾಗಿದ್ದಕ್ಕೆ ಅದು ಚರಂಡಿ ವ್ಯವಸ್ಥೆ ಆಗಿದೆ.
ಒಳಚರಂಡಿ, ಹೌದು.
ಸೊ ಹೀಗೆ ಅಂದ್ರೆ ಅಲ್ಲಿ ನಮಗೆ ಭಾಷಾಂತರ ಆಗಬಾರ್ದು, ಭಾವಾಂತರವಾಗುವಂತಹ ಒಂದು ಆ ಒಂದು ಟ್ರಾನ್ಸ್ಲೇಷನ್ ಮಾಡ್ತಕ್ಕಂಥ ಒಂದು ದಿಟ್ಟ ಪಡೆಯನ್ನು ನಾವು ತಯಾರು ಮಾಡ್ಬೇಕಾಗುತ್ತೆ.
ಹಾ
ನಂತರದಲ್ಲಿ ಈ ಶಿಕ್ಷಣ ಅಂತಕ್ಕಂಥದ್ದು ಏನಾಗಿದೆ ಅಂತಂದ್ರೆ, ನಾವು ಇಂಗ್ಲಿಷ್ನ ದ್ವೇಷ ಅಥವಾ ಹಿಂದಿಯ ದ್ವೇಷದಿಂದ ನಾವು ಕನ್ನಡವನ್ನು ಬೆಳೆಸಕ್ಕಾಗಲ್ಲ.
ಹೌದು,
ಸೊ ಇವುಗಳ ನಡುವೆ ನಮಗೆ ಸೌಹಾರ್ದ ಸಂಬಂಧ ಇರಬೇಕು ಸರ್. ಯಾವುದೇ ಒಂದು ಭಾಷೆ ಮತ್ತೊಂದು ಭಾಷೆ ಜೊತೆಗೆ ಕೊಡುಕೊಳ್ಳುವಿಕೆ ಆ ಭಾಷೆ ಸತ್ತು ಹೋಗುತ್ತೆ.
ನಿಜ.
A language is not a substance of a finished work, but it in a action. So ಈ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು ಕಾಲಚಕ್ರದಲ್ಲಿ ವರ್ಷದಿಂದ ವರ್ಷಕ್ಕೆ, ಕಾಲದಿಂದ ಕಾಲಕ್ಕೆ ತನ್ನ ಮೂಲ ಸ್ವರೂಪವನ್ನು ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇದೆ. ಆ ಮೂಲ ಸ್ವರೂಪ ಅದು ನಮಗೆ ಪ್ರಜ್ಞಾಪೂರ್ವಕ ನೆಲೆಯಲ್ಲಿ ಅದು ಬದಲಾವಣೆ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು ಇರ್ಬೋದು ರೈಸ್ ಬಾತ್. ಅದು ರೈಸ್ ಬಾತ್ ಅಂತಕ್ಕಂಥದ್ದು ಇಂಗ್ಲಿಷ್ ಪದವಲ್ಲ, ಅದು ಕನ್ನಡದೇ ಪದ. ಏನಕ್ಕೆ ಅಂತಂದ್ರೆ ನೋಡಿ, ಇಂಗ್ಲಿಷ್ ಅಲ್ಲಿ ಇರ್ತಕ್ಕಂತಹ ಸೈಕಲ್ ಇದೆಯಲ್ಲ, ಕನ್ನಡದಲ್ಲಿ ಸೈಕಲ್ಲು.
ಹೌದು.
ರೈಲ್ ಇದ್ದಿದ್ದು ರೈಲು, ಕಾರ್ ಇದ್ದಿದ್ದು ಕಾರು.
ರೈಲು.
ಸೊ ಇವು ಎಲ್ಲವಕ್ಕೂ ಕೊಂಬು ಕೊಟ್ಕೊಂತ ಕೊಂಬು ಕೊಟ್ಕೊಂತ ಕೊಂಬು ಕೊಟ್ಕೊಂತ ಹೋಗಿದ್ದೀವಿ. ಆದ್ದರಿಂದ ಕನ್ನಡಕ್ಕೆ ಕೊಂಬಿದೆ. ಕನ್ನಡದ ಒಂದು ವಿಶೇಷತೆ ಏನಂತಪ್ಪ ಅಂತಂದ್ರೆ, ಕನ್ನಡಕ್ಕೆ ಬಹಳಷ್ಟು ನವೆಂಬರ್ ಅಲ್ಲಿ ಕನ್ನಡಕ್ಕೆ ಅದಾಗ್ತಿದೆ ಇದಾಗ್ತಿದೆ, ಏನು ಆಗ್ತಾ ಇಲ್ಲ. ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸವಿದೆ.
ನಿಜ.
ಸೊ ಕನ್ನಡವನ್ನು ಆಳ್ವಿಕೆ ಮಾಡಲು ಬಂದಂತವರು Kannada ಭಾಷೆಯಲ್ಲಿ Kannada ಭಾಷೆ ಅವರನ್ನು ಅರಗಿಸ್ಕೊಂಡ್ಬಿಟ್ಟಿದೆ. ಸೊ ಆಳಲು ಬಂದವರನ್ನು ಅರಗಿಸಿಕೊಳ್ಳುವಂತಹ ವಿಶೇಷವಾದ ಶಕ್ತಿ ಮತ್ತು ಸಾಮರ್ಥ್ಯ ಇರುವುದು Kannada ಭಾಷೆ ಮತ್ತು Kannada ಸಾಹಿತ್ಯಕ್ಕೆ. ನಾವು ಯಾವುದೇ ಒಂದು ಭಾಷೆಯನ್ನ ನಾವು ಅದನ್ನ ವ್ಯವಸ್ಥಿತವಾಗಿ ಬೇರ್ಪಡಿಸಕ್ಕಾಗಲ್ಲ. ಯಾಕಂತಂದ್ರೆ ಯಾವ ಭಾಷೆ ಮತ್ತೊಂದು ಭಾಷೆಯನ್ನು ಸ್ವೀಕರಿಸೋದಿಲ್ಲವೋ ಆ ಭಾಷೆ ಅಂದೇ ನಶಿಸಿ ಸತ್ತು ಆ ಒಂದು ಇತಿಹಾಸದ ಪಟವನ್ನು ಸೇರುತ್ತೆ. ಇಲ್ಲಿ ವಿಚಾರ ಏನಪ್ಪಾ ಅಂತಂದ್ರೆ, ಕನ್ನಡದ ಅಸ್ಮಿತೆಯನ್ನು ಉಳಿಸಿಕೊಳ್ಳೋದ್ರ ಜೊತೆಗೆ ಮತ್ತೊಂದು ಭಾಷೆ ಜೊತೆ ಸಂಪರ್ಕವನ್ನು ನಾವು ಸಾಧಿಸಲೇಬೇಕಾಗುತ್ತೆ. ಸೊ ಈಗ ನೋಡಿ, ಫಾರ್ ಎಕ್ಸಾಂಪಲ್, ಹೇಗೆ ಮತ್ತೊಂದು ಭಾಷೆ Kannada ಭಾಷೆಗೆ ಪರಿವರ್ತನೆ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅವ್ನು ರೈಲ್ ಬಿಡ್ತಾನೆ ಅಂತ ಹೇಳ್ತಾನೆ.
ಹೌದು.
ಏನಿದ್ರ ಅರ್ಥ? ಅವ್ನು ಸುಳ್ಳು ಹೇಳ್ತಾನೆ ಅಂತ ಅರ್ಥ. ಸೊ ರೈಲ್ ಬಿಡ್ತಾನೆ ಅಂತಕ್ಕಂತಹ ವರ್ಡ್ ಸೃಷ್ಟಿಸಿದವರು ಕನ್ನಡಿಗರಲ್ಲವೇ, ಇಂಗ್ಲಿಷ್ ಅವರಲ್ಲ.
ನಿಜ. ಹೌದು.
ಸೊ ಹೀಗೆ ನಮಗೆ Kannada ಭಾಷೆ ಮತ್ತು ಆಂಗ್ಲ ಭಾಷೆ ಅಂತಕ್ಕಂಥದ್ದು ವ್ಯತ್ಯಾಸವನ್ನು ನಾವು ಮನಗಾಣದೆ ಕೆಲವೊಂದು ಆಂಗ್ಲ ಭಾಷೆಗಳು Kannada ಭಾಷೆಗೆ ಬಂದು ಇಲ್ಲಿನ ಜಯಾಮಾನಕ್ಕೆ ಒಗ್ಗಿ ಅದು ಕನ್ನಡಿಗರ ಸ್ವತ್ತಾಗಿದೆ. ಸೊ ಅದು ಕನ್ನಡಿಗರ ಭಾಷೆ. ನಮಗೆ ಬಸ್ ಸ್ಟ್ಯಾಂಡ್ ಅಂತಕ್ಕಂಥದ್ದು ಕನ್ನಡಿಗ, ಅದು Kannada ಅಂತಾನೆ ನಾನು ಭಾವಿಸ್ತೀನಿ. ಸಾಮಾನ್ಯ ಜನರು ಮಾತನಾಡುವ ಎಲ್ಲಾ ಭಾಷೆಯು ಅದು ಕನ್ನಡದ ಭಾಷೆನೇ.
ನಿಜ.
ಸೊ ಹೀಗೆ ನಾವು ಮೂಲ ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕು. ಆದರೆ ಕೆಲವೊಂದು ಕಡೆ ಮಾತ್ರ ಮೂಲ ಅಸ್ಮಿತೆ ಉಳಿಸ್ಕೊಳ್ಳೋಕ್ಕಾಗುತ್ತೆ. ಕಾಲಚಕ್ರದಲ್ಲಿ ಒಂದು ಭಾಷೆ ನಿರಂತರವಾಗಿ ಬದಲಾವಣೆ ಮಾಡ್ಕೊಂತ ಹೋಗ್ತಕ್ಕಂಥದ್ದು. ಈ ಬದಲಾವಣೆಯನ್ನು ತಡೆಯುವುದಕ್ಕೆ ಯಾವ ಶಕ್ತಿ ಸಂಸ್ಥೆಗೂ ಮತ್ತು ಸರ್ಕಾರಕ್ಕೂ ಸಾಧ್ಯವೇ ಇಲ್ಲ.